ಜಂಗಮಕೋಟೆ ಕೈಗಾರಿಕಾ ಅಭಿವೃದ್ಧಿಗೆ ಮಾದಿಗ ದಂಡೋರ MRPS ಸಂಘಟನೆಯ ಸಂಪೂರ್ಣ ಬೆಂಬಲ. ಜಂಗಮಕೋಟೆ ಕೈಗಾರಿಕಾ ಅಭಿವೃದ್ಧಿ ರೈತಪರ ಹೋರಾಟ ಸಮಿತಿಯಿಂದ ಇದೇ ತಿಂಗಳ ಜೂನ್ ಮೂವತ್ತರಂದು ನಡೆಯಲಿರುವ ಮೆರವಣಿಗೆ ಮತ್ತು ಬೃಹತ್ ಪ್ರತಿಭಟನೆಗೆ ಮಾದಿಗ ದಂಡೋರ ಸಂಘಟನೆಯಿಂದ ಸಂಪೂರ್ಣ ಬೆಂಬಲವಿರುವುದಾಗಿ ಜಿಲ್ಲಾ ಮುಖಂಡ ಕೃಷ್ಣಪ್ಪ ದೇವರಮಳ್ಳೂರು ತಿಳಿಸಿದ್ದಾರೆ. ಶಿಡ್ಲಘಟ್ಟ ನಗರದ ಪ್ರವಾಸಿ ಮಂದಿರದಲ್ಲಿ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷವಾದರೂ ನಮ್ಮ ಸಮುದಾಯದ ವಿದ್ಯಾವಂತರಿಗೆ ಉತ್ತಮ ಗುಣಮಟ್ಟದ ಉದ್ಯೋಗಗಳು ಸಿಗದೇ ಇರುವುದು ನೋವು ತಂದಿದೆ. ಈ ಭಾಗದ ನಿರುದ್ಯೋಗತ್ವಕ್ಕೆ ಮುಕ್ತಿ ನೀಡಲು ಕೈಗಾರಿಕಾ ಅಭಿವೃದ್ಧಿ ಅತ್ಯವಶ್ಯಕ. ಜಂಗಮಕೋಟೆ ಹೋಬಳಿಯಲ್ಲಿ ಸರ್ಕಾರ ಕೆಐಎಡಿಬಿ ಸ್ಥಾಪಿಸಲು ಮುಂದಾಗಿರುವುದು ಸ್ವಾಗತಾರ್ಹ. ಜಂಗಮಕೋಟೆ ಹೋಬಳಿಯಲ್ಲಿ ಸರ್ಕಾರ ಕೆಐಎಡಿಬಿ ಸ್ಥಾಪಿಸಲು ಮುಂದಾಗಿರುವುದು ಸ್ವಾಗತಾರ್ಹ. ಇದರಿಂದ ಯುವಕರಿಗೆ ಉದ್ಯೋಗಾವಕಾಶಗಳು ಹೆಚ್ಚಾಗಲಿವೆ ಎಂಬ ನಂಬಿಕೆ ಇದೆ ಎಂದು ಅವರು ಅಭಿಪ್ರಾಯಪಟ್ಟರು. ಯುವ ಘಟಕ ರಾಜ್ಯ ಉಪಾಧ್ಯಕ್ಷರು ಹಲಸೂರು ಆಂಜಿ ಮಾತನಾಡಿ, ಈ ಕರಪತ್ರದಲ್ಲಿರುವಂತೆ ನಮ್ಮ ಸಂಘಟನೆಗಳಿಂದ ಸಂಪೂರ್ಣ ಬೆಂಬಲ ಇರುತ್ತದೆ. ಈ ಭಾಗದ ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುವಂತಾಗಲಿ. ನಾಳೆ ನಡೆಯಲಿರುವ ಪ್ರತಿಭಟನೆಗೆ ನಾವು ಸಂಪೂರ್ಣ ಬೆಂಬಲ ನೀಡುತ್ತೇವೆ ಎಂದರು. ಅವರೊಂದಿಗೆ ಮಾದಿಗ ದಂಡೋರ ಸಂಘಟನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜೆ ಎಂ ದೇವರಾಜ್ ಅವರ ಸೂಚನೆಯಂತೆ ಶಿಡ್ಲಘಟ್ಟ ತಾಲೂಕು ಸಮಿತಿ ಈ ಹೋರಾಟಕ್ಕೆ ಬೆಂಬಲ ನೀಡಿರುವುದನ್ನು ತಿಳಿಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಮಂಜುನಾಥ್ ಎಎನ್ ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ನರಸಿಂಹಪ್ಪ, ಚಾಲಕರ ಘಟಕ ಅಧ್ಯಕ್ಷರು ವೇಣು, ತಾಲೂಕು ಖಜಾಂಚಿ ಕುಮಾರ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಸಿ ನಾರಾಯಣಸ್ವಾಮಿ, ಆಟೋ ಘಟಕ ಅಧ್ಯಕ್ಷರು ಮುನಿರಾಜು, ನಲ್ಲಪ್ಪ, ಕೃಷ್ಣಪ್ಪ, ನರಶಿ ಮತ್ತು ಇತರರು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, ಶಿಡ್ಲಘಟ್ಟ.
ಹೆಸರು ಕೃಷ್ಣಪ್ಪ ಅಂತ. ನಾನು MRPS ಜಿಲ್ಲಾ ಮುಖಂಡರು. ಇವತ್ತು ಶಿಡ್ಲಘಟ್ಟ ತಾಲೂಕಿನಲ್ಲಿ ಜಮ್ಮಕೋಟೆ ಹೋಬಳಿ ಕೆ ಡಿ ಪಿ ಒಂದು ಕೈಗಾರಿಕೆ ಪ್ರದೇಶ ಆಗ್ತಾ ಇದೆ. ಅದಕ್ಕೆ ಇಡೀ ತಾಲೂಕದಲ್ಲಿ ನಿರುದ್ಯೋಗ ಸಮಸ್ಯೆ ಇದೆ. ವಲಸೆ ಹೋಗುವಂಥ ಈ ತಾಲೂಕಿನಿಂದ ಬೇರೆ ಜಿಲ್ಲೆಗಳಿಗೆ, ರಾಜ್ಯ ಬೆಂಗಳೂರಿಗೆ ಹೋಗುವಂಥ ನಡೀತಾ ಇದೆ. ಉ- ಉದ್ಯೋಗವನ್ನು ಸೃಷ್ಟಿ ಮಾಡೋದು ಇವತ್ತು ಸರ್ಕಾರದ ಕೆಲಸ ಆಗಿದೆ. ಅದರಿಂದ ಇವತ್ತು ಕೆ ಡಿ ಪಿ ಆಗ್ತಾ ಇರೋದು ಶಿಡ್ಲಘಟ್ಟ ತಾಲೂಕದಲ್ಲಿ ತುಂಬಾ ಸಂತೋಷ. ಆಮೇಲೆ ಏನು ವಿದ್ಯಾಭ್ಯಾಸ ಓದಿದಾರೋ ಅವರಿಗೆ ಉದ್ಯೋಗ ಸಿಗ್ತದೆ. ನಮ್ಮ ತಾಲೂಕಲ್ಲಿ B S C, M com, double degree ಮಾಡಿರೋದು ಎಷ್ಟೋ ಜನ ಇವತ್ತು ಉದ್ಯೋಗ ಇಲ್ದಿರ ಜಾಸ್ತಿ ಜನ ವಲಸೆ ಹೋಗ್ತಾ ಇದ್ದಾರೆ. ಅದಕ್ಕೆ ಇವತ್ತು ನಮ್ಮ ತಾಲೂಕಿಗೆ ಕೆ ಡಿ ಪಿ ಬಂದಿರೋದು, ಅದೇನಾದರೂ ಆ ಜಮ್ಮಕೋಟೆ ಹೋಬಳಿಯಲ್ಲಿ ಕೆ ಡಿ ಪಿ ಆಗಿದ್ರೆ, ಆ ಪ್ರದೇಶದಲ್ಲಿ ಕೈಗಾರಿಕೆ ಪ್ರದೇಶವನ್ನು ಆಗಿದ್ರೆ ಇಡೀ ತಾಲೂಕದಲ್ಲಿ ಜನ ಉದ್ಯೋಗ ಸಿಗ್ತದೆ. ಮತ್ತು ಈ ತಾಲೂಕು ಹಿಂದುಳಿದ ತಾಲೂಕಾಗಿದೆ. ಈ ತಾಲೂಕದಲ್ಲಿ ಬಡತನ ಇದೆ, ನಿರ್ಮೂಲನೆ ಆಗಬೇಕು. ಅದಕ್ಕೆ ಇವತ್ತು ಗುರುತಿಸ್ಬಿಟ್ಟು ಸರ್ಕಾರ ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ, ಒಳ್ಳೆ ಪ್ರದೇಶವನ್ನು ಗುರುತಿಸಿದ್ದಾರೆ. ಯಾಕಂದರೆ ಏರ್ಪೋರ್ಟ್ ಹತ್ರ ಇರೋದ್ರಿಂದ ಅದಕ್ಕೂ ತುಂಬಾ ಅನುಕೂಲ ಆಗ್ತದೆ. ಮತ್ತು ಜನ ಇಲ್ಲಿ ಬ ಬಯಲುಸೀಮೆ ಪ್ರದೇಶ ಈ ತಾಲೂಕು ಹಿಂದುಳಿದ ಇಡೀ ರಾಜ್ಯದಲ್ಲಿ ಬಯಲುಸೀಮೆ ಪ್ರದೇಶ ಅಂತ ಗುರುತಿಸಿದೆ ಈ ಪ್ರದೇ ಈ ತಾಲೂಕನ್ನು. ಅದಕ್ಕೆ ಇದು ಮಾಡಿದ್ರೆ ಕೆ ಡಿ ಬಿ ಕೈಗಾರಿಕೆ ಇಲಾಖೆಯನ್ನು ಮಾಡಿದ್ರೆ ಇಲ್ಲಿ ಜನಕ್ಕೆ ಮತ್ತು ಎಷ್ಟೋ ಹೆಣ್ಮಕ್ಳು ಇವತ್ತು ಐಫೋನ್ ಕಂಪ್ನಿಗೆ ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ತಂದೆ ತಾಯಿಗಳು ಕರ್ಕೊಂಡೋಗಿ ಕರ್ಕೊಂಡು ಬರ್ತಾ ಇದ್ದಾರೆ. ರಾತ್ರಿ, ಅದೇ ರಾತ್ರಿ ಜಾವ ಇಲ್ಲಿಂದ ಒಂದು ಹತ್ತು ಬಸ್ಸುಗಳು ಹೋಗ್ತದೆ. ಅದಕ್ಕೆ ಅವೆಲ್ಲ ಹತ್ರ ಇದ್ದರೆ ನಮಗೆ ತುಂಬ ಅನುಕೂಲ ಆಗ್ತದೆ. ನಮ್ಮ ಹೆಣ್ಮಕ್ಳು ಹೋಗಿ ಸು ಸುಭದ್ರವಾಗಿ ಬರ್ತಾರೆ. ಅದಕ್ಕೆ ನಮ್ಮ ಎಮ್ ಆರ್ ಪಿ ಎಸ್ ಇಂದ ರಾಷ್ಟ್ರೀಯ ಅಧ್ಯಕ್ಷರ ಜೊತೆ ಮತ್ತು ಜೆ ಎಮ್ ಡಿ ದೇವರಾಜಣ್ಣ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಮ್ಮ ಸಂಘಟನೆಯಿಂದ ಬೆಂಬಲ ಇದೆ. ಕೆ ಡಿ ಪಿ ಅತಿ ಶೀಘ್ರವಾಗಿ ಆಗಬೇಕು ಅನ್ನೋದು ನಮ್ಮದು ಒತ್ತಾಯ.
Jangamakote K I A D B ರೈತರ ರೈತಪರ ಹೋರಾಟ ಸಮಿತಿ ವತಿಯಿಂದ ಏನು ನಿನ್ನೆ ಸಾಯಂಕಾಲ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಜೆ ಎಂ ದೇವರಾಜಣ್ಣನವರ ಆದೇಶ ಆಗಿದೆ. ಈ ಕೆ I D B ರೈತಪರ ಹೋರಾಟ ಸಮಿತಿಯ ಮುನ್ನಡೆಗೆ ಮೆರವಣಿಗೆ ಮತ್ತು ಬೃಹತ್ ಸಂ ಬೃಹತ್ ಪ್ರತಿಭಟನೆ ವಿಚಾರದಲ್ಲಿ ಈ ಕರಪತ್ರದಲ್ಲಿರುವಂಥ ಎಲ್ಲ ವಿಚಾರಗಳನ್ನು ನಾವು ಮುಂದೆ ನಡೀಲ ಅಂತ ಹೇಳ್ತಾ, ವಿಶೇಷವಾಗಿ K I K I A D B ಆದರೆ ಕೈಗಾರಿಕಾ ಪ್ರದೇಶ ಆದರೆ ಎಸ್ ಸಿ ಜಾತಿ ಜಮೀನುಗಳಿರುವಂತಹ ಎಲ್ಲ ಫಲಾನುಭವಿಗಳು ಆರ್ಥಿಕವಾಗಿ ಮುನ್ನುಗ್ತಾರೆ. ಇಲ್ಲದ ಪಕ್ಷದಲ್ಲಿ, ಕೈಗಾರಿಕಾ ಪ್ರದೇಶ ಆಗದಿದ್ದ ಪಕ್ಷದಲ್ಲಿ ನಮ್ಮ ಏನು ಎಸ್ ಸಿ ಜಾತಿ ಜನಾಂಗದ ಆಸ್ತಿಗಳಿರುತ್ತೋ ಅದನ್ನು ಜಾಸ್ತಿ ಕೀಳು ಮಟ್ಟಕ್ಕೆ ನೋಡಿ, ಆರ್ಥಿಕವಾಗಿ ಜಾಸ್ತಿ ಕೀಳು ಮಟ್ಟಕ್ಕೆ ಕೇಳಿ ಅದನ್ನು ಹಿಂದಕ್ಕೆ ತಳ್ತಾ ಇದ್ದಾರೆ ನಮ್ಮ ಜಾತಿ ಜನಾಂಗನ. ಈ ವಿಚಾರವಾಗಿ, ಈ ಕರಪತ್ರದ ಒಂದು ವಿಚಾರವಾಗಿ ನಾವು ಹೇಳೋದಿಷ್ಟೇ, ಕೆ I D B ಆದರೆ ನಮ್ಮ ಜಾತಿ ಜನಾಂಗ ಆರ್ಥಿಕವಾಗಿ ಮುಂದೆ ಬರ್ತಾರೆ ಅಂತ ಹೇಳ್ಬಿಟ್ಟು ನಾನು ಈ ಮಾದಿಗ ದಂಡೋರ ವತಿಯಿಂದ ಬೆಂಬಲ ಸೂಚಿಸೋಕ್ಕೆ ರೆಡಿ ಇದ್ದೀನಿ. ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶದ ಹಂತ ಮೂರು ಮೊದಲನೇ ನೋಟಿಫಿಕೇಶನ್ ಮಾಡಿರ್ತಾರೆ, ನಮಗೆ ಮೊದಲನೇ ನೋಟಿಸ್ ಕಳಿಸಿರ್ತಾರೆ.
ನಾಲ್ಕು ವರ್ಷ ತುಂಬುತ್ತಾ ಬರ್ತಾ ಇದೆ ನೋಟಿಸ್ ಕಳಿಸಿ. ಈ ವಿಚಾರ ನಮ್ಮ ಜಮೀನುಗಳಿಗೆ ಗುರುಮಡುಗು, ಚಿಂತೊಡಪಿ, ಹಲಸೂರು ದಿನ್ನೆ, ಚಿಂತೊಡಪಿ ಮತ್ತೊಂದು ಭಾಗ ಗುಟ್ಟೂರು, ಈ ಮೂರು ಊರು ನಾಲ್ಕು ಊರುಗಳಿಗೆ ಜಮೀನುಗಳು ಅವರು ಏನು ತಗೊಂಡಿದ್ದಾರೆ ಆ ಜಮೀನುಗಳನ್ನ ಯಾವುದೇ ರೀತಿ ಪರಭಾರೆ ಮಾಡೋಕ್ಕೆ ಬಿಡ್ತಾ ಇಲ್ಲ, ಮಾರ್ಗೇಜ್ ಮಾಡೋಕ್ಕೆ ಬಿಡ್ತಾ ಇಲ್ಲ, ಒಂದು ಸಣ್ಣ ಪುಟ್ಟ ಲೋನ್ ತಗೊಳ್ಳೋಕ್ಕೂ ಬಿಡ್ತಾ ಇಲ್ಲ. ಇಲ್ಲ ಅದು ನೋಟಿಫಿಕೇಷನ್ ಮಾಡಿ ರೈತರಿಗೆ ಅನುಕೂಲ ಮಾಡಿ ಅವ್ರಿಗೆ ಹಣ ಬಿಡುಗಡೆ ಮಾಡಿರಿ, ಇಲ್ಲ ಡಿನೋಟಿಫಿಕೇಷನ್ ಮಾಡಿಬಿಟ್ಟು ಅವ್ರಿಗೆ ಯಾವುದೋ ಸ ಗೌರ್ಮೆ ಸರ್ಕಾರಿಯ ಸಾಲ ಪಡೆಯಲು ಇಲ್ಲ ಯಾವುದೋ ಒಂದು ವ್ಯಾಪಾರನ ಏನೋ ಮಾಡಿ ಮಾಡಿಕೊಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ಇದನ್ನು ಒಂದು ಇಡಬೇಕಿತ್ತು. ಈ ಕರಪತ್ರದಲ್ಲೇ ಬೈ ಮಿಸ್ಟೇಕ್ ಆಗಿದೆ. ಇದನ್ನು ಸ್ವಲ್ಪ ಸರ್ಕಾರದ ಗಮನಕ್ಕೆ ತಂದು ನಮ್ಗೆ ಅನುಕೂಲ ಮಾಡಿಕೊಡ್ಬೇಕೆಂದು ತಮ್ಮಲ್ಲೇ ಸವಿನಯ ಪ್ರಾರ್ಥನೆ ಮಾಡ್ತಾಯಿದ್ದೀನಿ.